ವಾರ್ ಅಂದ ತಕ್ಷಣ ನಿಮ್ಗೆ ಯಾರು ನೆನಪಾಗ್ತಾರೆ? ಹೆಂಗಸರ, ಗಂಡಸರ? ಗಂಡಸರು ತಾನೆ? ಅದೇ ಮ್ಯೂಸಿಕ್, ಡಾನ್ಸ್ ಅಂದ ತಕ್ಷಣ ಅದು ಒಂದು ರೀತಿಯಲ್ಲಿ ಫಿಮೇಲ್ ಜೆಂಡರ್ಗೆ ಟ್ಯಾಗ್ ಆಗಿರೋದು, ಕರೆಕ್ಟಾ? But what if I tell you, if you understand Sanatana Dharma clearly, ನಾಟ್ಯದ ಅಧಿದೇವತೆ ಅಂತ ನಾವು ಯಾವುದೇ ಹೆಣ್ಣು ದೇವತೆಯನ್ನ ಪೂಜೆ ಮಾಡೋದಿಲ್ಲ. ಬದಲಾಗಿ the most masculine energy on this universe, that is Nataraja Shiva. ಹಾಗೆ the most fierce warrior ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅದು ಕಾಳಿ ಮಾತೆ Durgi, the feminine energy. In fact ನಮ್ಮ ಮಸ್ಕ್ಯುಲಿನ್ ಎನರ್ಜಿ ಹತ್ರ ಯಾವ್ಯಾವೆಲ್ಲ ಶಸ್ತ್ರಗಳನ್ನ ಅವರು ಹೊಂದಿರ್ತಾರೆ, ಅದು ಎಲ್ಲವನ್ನ ಏಕೈಕ ರೂಪ ಯಾವ್ದಾದ್ರು ಹೊಂದುವಂತಹ ತಾಕತ್ತನ್ನ ಹೊಂದಿದೆ ಅಂತಂದ್ರೆ that is called Adishakti. And this is the beauty and reality of Sanatana Dharma. ಇದನ್ನ ಅರ್ಥ ಮಾಡ್ಕೊಳ್ಳೋದೆ ಕೆಲವು ಜನ ಹೆಣ್ಮಕ್ಳು ಅಂತಂದ್ರೆ ಹಿಂಗೆ ಇರಬೇಕು, ಹಿಂಗಿಂಗಿದ್ದೇ ಮಾಡ್ಬೇಕು, ಹಂಗಂಗಿದ್ದೇ ಬಟ್ಟೆ ಹಾಕೋಬೇಕು, ಹಿಂಗಿದ್ದೆಲ್ಲ ಹೇಳ್ತಾರಲ್ಲ, ಹಾಗೆ ಗಂಡ್ಮಕ್ಳನ್ನ ಡಿವೈಡ್ ಮಾಡ್ತಾರೆ. ಇನ್ಕ್ಲೂಸಿವ್ ಆಗಿ ನೋಡ್ಕೊಳ್ಳೋದೆ ಹೆಣ್ಮಕ್ಳು ಅಂತಂದ್ರೆ ಇಷ್ಟು ಜವಾಬ್ದಾರಿ, ಗಂಡ್ಮಕ್ಳು ಅಂತಂದ್ರೆ ಇಷ್ಟೇ ಜವಾಬ್ದಾರಿ ಅನ್ನೋ ತರದಲ್ಲಿ ಮಾಡ್ತಾರಲ್ಲ. You understand what dharma is first, then what is Sanatana Dharma, and then practice it, and then if you are still alive, preach it to others, right? If this made sense to you, definitely my YouTube channel Sanatana Kathana will make sense to you. ಅವಾಗವಾಗ ನೋಡ್ತಾ ಇರಿ.